ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Suddi Loka. Suddi Loka ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸ್ಕೊಡೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಯಾರೆಲ್ಲ ಚಿನ್ನಾಭರಣನ ಖರೀದಿ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರಾ, ಹಾಗೆ ಚಿನ್ನದ ಮೇಲೆ ಹೂಡಿಕೆ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂಥವ್ರಿಗೆ ಇಲ್ಲಿ ಗೌರಿ ಹಬ್ಬಕ್ಕೆ ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಏನಪ್ಪ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಇಂದಿನ ಚಿನ್ನದ ಬೆಲೆ ಎಷ್ಟಿದೆ, 1 ಗ್ರಾಮ್ಗೆ, 10 ಗ್ರಾಮ್ಗೆ ಮತ್ತು 100 ಗ್ರಾಮ್ಗೆ ನಿಮಗೆ ಚಿನ್ನಕ್ಕೆ ಎಷ್ಟಾಗುತ್ತೆ ಅನ್ನೋದನ್ನ ಕೂಡ ಇಲ್ಲಿ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಕ್ಲಿಯರಾಗಿ ಡೀಟೇಲ್ ಆಗಿ ನೋಡಿ, ಯಾಕಂದರೆ ಯಾವ್ಯಾವ ಗ್ರಾಮ್ಗೆ ಎಷ್ಟಾಗುತ್ತೆ, ಹಾಗೆ ಯಾವ್ಯಾವ ಕ್ಯಾರೆಕ್ಟರ್ ಚಿನ್ನನ ನೀವು ತೊಗೊಂಡ್ರೆ ಒಳ್ಳೆಯದು ಅನ್ನೋದನ್ನ ಕೂಡ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಅದಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು ಸ್ನೇಹಿತರೆ, ಕಳೆದ ಒಂದು ವಾರದಿಂದ ಚಿನ್ನದ ಬೆಲೆ ಪದೇ ಪದೇ ಕುಸಿತವನ್ನೇ ಕಾಣ್ತಾ ಇದೆ. ಹಾಗೆ ಇಂದು ಕೂಡ ಚಿನ್ನದ ರೇಟ್ ಭಾರಿ ಇಳಿಕೆ ಕಂಡಿದೆ. ಗೌರಿ ಹಬ್ಬಕ್ಕೆ ಚಿನ್ನ ಕೊಳ್ಳುವವರಿಗೆ ಬಂಪರ್ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದೇ ವಾರ ಗೌರಿ ಹಬ್ಬ ಇರೋದ್ರಿಂದ ಆಭರಣ ಖರೀದಿಗೂ ಕೂಡ ಶುಭ ದಿನ ಎಂದೇ ಹೇಳ್ಬೋದು. ಹಾಗಾದರೆ ಇಂದಿನ ಚಿನ್ನದ ಬೆಲೆ ಎಷ್ಟಿದೆ, ಹಾಗೆ ಚಿನ್ನದ ಮೇಲೆ ನೀವೇನಾದ್ರು ಹೂಡಿಕೆ ಮಾಡಬೇಕು ಅಂದ್ಕೊಂಡಿದ್ರು ಕೂಡ ನಿಮಗೆ ಒಳ್ಳೆ ಸಮಯ ಅಂತಲೇ ಹೇಳ್ಬೋದು. ಇಂದಿನ ಚಿನ್ನದ ಬೆಲೆ 1 ಗ್ರಾಮ್ಗೆ, 10 ಗ್ರಾಮ್ಗೆ ಮತ್ತು 100 ಗ್ರಾಮ್ಗೆ ಎಷ್ಟಾಗುತ್ತೆ, ಹಾಗೆ 22 ಮತ್ತು 24 ಮತ್ತು 18 ಕ್ಯಾರೆಟ್ ಚಿನ್ನದ ಬೆಲೆ ಇಂದು ಎಷ್ಟಿದೆ, ಹಾಗೆ ಬೆಳ್ಳಿಯ ಬೆಲೆ ಎಷ್ಟಿದೆ ಅನ್ನೋದನ್ನ ಇಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. 22 ಕ್ಯಾರೆಟ್ ಚಿನ್ನ 1 ಗ್ರಾಮ್ಗೆ 6,670 ಇದೆ. ಹಾಗೆ 10 ಗ್ರಾಮ್ಗೆ 66,700. ಹಾಗೆ ನೀವೇನಾದ್ರು 100 ಗ್ರಾಮ್ ಚಿನ್ನನ 22 ಕ್ಯಾರೆಟಲ್ಲಿ ತಗೋತೀವಿ ಅಂತ ಹೇಳಿದ್ರೆ 6,67,000 ಆಗುತ್ತೆ. ನಿನ್ನೆಗೂ ಇವತ್ತಿಗೂ ಎಷ್ಟಪ್ಪ ಕಡಿಮೆ ಆಗಿದೆ, ಕಡಿಮೆ ಆಗಿದೆ, ಕಡಿಮೆ ಆಗಿದೆ ಅಂತಾರಲ್ಲ ಅಂತ ನೀವು ಕೇಳೋದಾದರೆ, 100 ಗ್ರಾಮ್ ಚಿನ್ನಕ್ಕೆ ನಾವು ತಗೊಳ್ಳೋದಾದರೆ 2,500 ನಿನ್ನೆಗೂ ಇವತ್ತಿಗೂ, ಅಂದರೆ ಇಂದಿನ ದಿನಕ್ಕೂ ಇವತ್ತಿಗೂ ಕಡಿಮೆ ಆಗಿರೋದನ್ನ ನಾವಿಲ್ಲಿ ಕಾಣ್ಬೋದಾಗಿರುತ್ತೆ. ಹಾಗೆ 24 ಕ್ಯಾರೆಟ್ ಚಿನ್ನನ ನೀವು ಖರೀದಿ ಮಾಡಬೇಕು ಅಂತ ಹೇಳೋದಾದರೆ 1 ಗ್ರಾಮ್ ಚಿನ್ನಕ್ಕೆ 7,277 ರೂಪಾಯಿ. ಹಾಗೆ 10 ಗ್ರಾಮ್ ತಗೋತೀವಿ ಅಂತ ಹೇಳಿದ್ರೆ 72,770 ಆಗುತ್ತೆ. ಹಾಗೆ ನೀವೇನಾದ್ರು 100 ಗ್ರಾಮ್ 24 ಕ್ಯಾರೆಟ್ ಚಿನ್ನವನ್ನು ತಗೋತೀವಿ ಅಂತ ಹೇಳಿದ್ರೆ 7,27,700. ಹಾಗಾದರೆ ಇದರಲ್ಲಿ ಎಷ್ಟು ಕಡಿಮೆ ಆಗಿದೆ ಚಿನ್ನದ ಬೆಲೆ ಅಂತ ನೀವು ಕೇಳೋದಾದರೆ 2,700 ರೂಪಾಯಿ 24 ಕ್ಯಾರೆಟ್ ಚಿನ್ನದಲ್ಲಿ ಬೆಲೆ ಕಡಿಮೆ ಆಗಿರೋದನ್ನ ನಾವಿಲ್ಲಿ ಕಾಣ್ಬೋದು. ಹಾಗೆ ನಾವು 24, 22 ಕ್ಯಾರೆಟ್ ಚಿನ್ನನ ತಗೊಳ್ಳಲ್ಲ, 18 ಕ್ಯಾರೆಟ್ ಚಿನ್ನನ ತಗೋಬೇಕು ಅಂದ್ಕೊಂಡಿದ್ವಿ, ಅದರ ರೇಟ್ ಎಷ್ಟಾಗುತ್ತೆ ಅಂತ ನೀವೇನಾದ್ರು ಕೇಳೋದಾದರೆ 18 ಕ್ಯಾರೆಟ್ ಚಿನ್ನದ ಬೆಲೆ 1 ಗ್ರಾಮಿಗೆ 5,457 ರೂಪಾಯಿ ಇರೋದನ್ನ ನಾವಿಲ್ಲಿ ನೋಡ್ಬೋದು. ಹಾಗೆ 10 ಗ್ರಾಮ್ ಚಿನ್ನಕ್ಕೆ 54,570 ಆಗುತ್ತೆ. ಹಾಗೆ 100 ಗ್ರಾಮ್ ಚಿನ್ನಕ್ಕೆ 5,45,700. ನಿನ್ನೆಗೂ ಇವತ್ತಿಗೂ ನಾವು ನೋಡೋದಾದರೆ 2100 ರೂಪಾಯಿ ಇಲ್ಲಿ 18 ಕ್ಯಾರೆಟ್ ಚಿನ್ನದಲ್ಲಿ ಕಡಿಮೆ ಆಗಿರೋದನ್ನ ನಾವಿಲ್ಲಿ ಕಾಣ್ಬೋದು. ಹಾಗೆ ನೀವು ಚಿನ್ನ ಖರೀದಿ ಮಾಡೋಕ್ಕಿಂತ ಮುಂಚೆ ಬೆಳ್ಳಿನ ನಾವು ಖರೀದಿ ಮಾಡಬೇಕು ಅಂದ್ಕೊಂಡಿದ್ದೀವಿ, ಬೆಳ್ಳಿ ಸಾಮಾನು ಇಲ್ಲಾಂದರೆ ಯಾರಿಗಾರು ಬಾಗ್ನ ಕೊಡೋಕ್ಕೆ ಬೆಳ್ಳಿ ಸಾಮಾನ ನಾವು ಕೊಡಬೇಕು ಅಂದ್ಕೊಂಡಿದ್ದೀವಿ, ಬೆಳ್ಳಿಯ ಬೆಲೆ ಎಷ್ಟಿದೆ ಅಂತ ತಿಳಿಸ್ಕೊಡಿ ಅಂತ ನೀವೇನಾದ್ರು ಕೇಳೋದಾದ್ರೆ 1 ಗ್ರಾಮ್ ಬೆಳ್ಳಿಗೆ 85 ರೂಪಾಯಿ ಆಗುತ್ತೆ. ಹಾಗೆ 10 ಗ್ರಾಮ್ ಬೆಳ್ಳಿನ ತಗೋತೀವಿ ಅಂದರೆ 850 ರೂಪಾಯಿ ಆಗುತ್ತೆ. ಹಾಗೆ ನೀವೇನಾದ್ರು 100 ಗ್ರಾಮ್ ಬೆಳ್ಳಿನ ತಗೋತೀವಿ ಅಂದರೆ 8500 ರೂಪಾಯಿ. ಹಾಗೆ ನೀವು 1 kg ಬೆಳ್ಳಿನ ತಗೋಬೇಕು ಅಂದ್ಕೊಂಡಿದ್ರೆ ಇಲ್ಲಿ 85,000 ರು ಆಗುತ್ತೆ. ಅಂದರೆ 1 kgಗೆ 85,000 ಆಗುತ್ತೆ. ಬೆಳ್ಳಿಯ ಬೆಲೆ ಒಂದೆರಡು ದಿನಗಳ ಹಿಂದೆ 87,000, 87,500 ಇತ್ತು. ಆದರೆ ಇಂದಿನ ದಿನ 85,000 ಇರೋದನ್ನ ನಾವು ಕಾಣ್ಬೋದು. ಯಾವುದೇ ರೀತಿಯ ಇಲ್ಲಿ ನಿನ್ನೆಯಿಂದ ಯಾವುದೇ ರೀತಿಯ ಬೆಳ್ಳಿಯ ಬೆಲೆ ಕಡಿಮೆ ಆಗಿಲ್ಲ. ನೀವೇನಾದ್ರು ಚಿನ್ನನ ಖರೀದಿ ಮಾಡಬೇಕು ಅಂದ್ಕೊಂಡಿದ್ರೆ ಇದು ಉತ್ತಮವಾದ ದಿನ ಅಂತಲೇ ಹೇಳ್ಬೋದು. ಅದರಿಂದಾಗಿ ನಿಮಗೆ ಈ ರೇಟ್ ಕಂಫರ್ಟ್ ಅನಿಸಿದ್ರೆ ಬೇಗ ಚಿನ್ನ ಮತ್ತು ಬೆಳ್ಳಿಯನ್ನು ಖರೀದಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿದ್ದರೆ, ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಯಾರು ಚಿನ್ನಾಭರಣ ಖರೀದಿ ಮಾಡಬೇಕು ಅಂದ್ಕೊಂಡಿದ್ದಾರೆ ಅಂಥವ್ರಿಗೆ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇದೇ ರೀತಿಯ ಅಪ್ಡೇಟ್ನ ನಾನು ಕೊಡ್ತಾ ಇರ್ತೀನಿ. ಎಲ್ಲ ರೀತಿಯ ನ್ಯೂಸ್ ಅಪ್ಡೇಟ್ಗಳನ್ನು ಕೂಡ ನಾನು ಈ ಚಾನಲಲ್ಲಿ ಕೊಡ್ತಾ ಇರ್ತೀನಿ. ಅದರಿಂದ ವಿಡಿಯೋನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, bye bye.